ಇನ್ನೂ ಹೆಚ್ಚು ಹೆಚ್ಚಾಗಿ ಆಡಿ ಖೋ ಖೋ ಅಚೀವ್ಮೆಂಟ್ ಇವಾಗ ನೀವು ಕೂಡ ನಮ್ಮ ಸ್ಥಾನದಲ್ಲಿ ನಿಲ್ಬೋದು. ಖೋ ಖೋನು ಯಾವ ಸ್ಪೋರ್ಟ್ಸ್ಗಿಂತ ಕಡಿಮೆ ಇಲ್ಲ. ನಾವು ಹೇಗೆ ಬೇರೆ ದೇಶದ ಸ್ಪೋರ್ಟ್ಸ್ನ ಅಕ್ಸೆಪ್ಟ್ ಮಾಡಿ ಒಲಿಂಪಿಕ್ಸಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಿದ್ದೀವೋ, ಹಾಗೆ ನಮ್ಮ ಸ್ಪೋರ್ಟ್ಸು ಕೂಡ ಕಬಡ್ಡಿ ಆಗಿರ್ಬೋದು, ಖೋ ಖೋ, ಹೀಗೆ ಯೋಗ, ನಾಲ್ಕೈದು ಸ್ಪೋರ್ಟ್ಸು 2036 ಒಲಿಂಪಿಕ್ಸಲ್ಲಿ ಆ್ಯಡ್ ಆಗಿದೆ. ಸೊ ಖಂಡಿತ ನೀವೆಲ್ಲರೂ ಅದರಲ್ಲಿ ಪಾರ್ಟಿಸಿಪೇಷನ್ ಮಾಡೋ ಒಬ್ಬ ಆಟಗಾರರಾಗಿರಬೇಕು, ಆಟಗಾರ್ತಿ ಆಗಿರಬೇಕು ಅಂತ ಹೇಳೋದು ನನ್ನ ಅಭಿಲಾಷೆ. ಯಾವುದೇ ಕಾರಣಕ್ಕೂ ಸ್ಪೋರ್ಟ್ಸು ಖೋ ಖೋ ಕ್ರೀಡೆ ಯಾರು ಕೈ ತಗೊಳ್ಳೋದಾಗಿದ್ರೆ ಅವ್ರ ಅಭಿಲಾಷೆ. ಇವಾಗ ನಿಮ್ಮ ಮುಂದೆ ನಾವು ಇದ್ದೀವಿ, ಇದು ಇಲ್ಲೇ ನಿಲ್ಲಬಾರ್ದು. ನಮ್ಮ ರಾಜ್ಯಕ್ಕೆ ಆಗಲಿ, ನಮ್ಮ ದೇಶಕ್ಕೆ ಆಗಲಿ ಒಂದು ಉತ್ತಮ ರೀತಿಯಲ್ಲಿ ಹೆಸರು ನೀವು ಕೂಡ ತರಬೇಕು, ನಮ್ಮ ರೀತಿ ನೀವು ಬೆಳಿಬೇಕು. ಮತ್ತು ಭಾರತ ರಾಜ್ಯ ಸಂಸ್ಥೆ ಹಾಗೂ ನನ್ನ ಕೋಚ್ ಕುಮಾರ್, ನನ್ನ ತಂದೆ ತಾಯಿ ಅವರಿಗೆಲ್ಲನೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನನ್ನ ಧನ್ಯವಾದ.